ನಮಸ್ಕಾರ ಸ್ನೇಹಿತರೆ, ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಅಮ್ಮ ಅಮ್ಮ, ಕೋಳಿ ಬಾಡು ಮಾಡಿಕೊಡಮ್ಮ ನನಗೆ. ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಯಾವಾಗ ನೋಡಿದ್ರು ಕೋಳಿ ಬಾಡು ಕೋಳಿ ಬಾಡು ಅಂತೀಯಾ? ಹ್ಞೂ, ನಾವೇನು ಕೋಳಿ ಫಾರಮ್ ಇಟ್ಟಿದ್ದೀವಿ? ಯಾವಾಗ ನೋಡಿದ್ರು ಕೋಳಿ ಬಾಡು ಬೇಕು ಕೋಳಿ ಬಾಡು ಬೇಕು ಅಂತೀಯಲ್ಲ, ನಾನು ಎಲ್ಲಿಂದ ತಂದಾಕ್ಲಿ ನಿಂಗೆ ಕೋಳಿ ಬಾಡನ್ನ? ಯಾಕಮ್ಮ ಮಗನೇ, ಏನಾಯ್ತು? ಯಾಕಪ್ಪ ಅಳ್ತಿದೀಯಾ? ಅಜ್ಜಿ ಅಜ್ಜಿ ನೋಡಜ್ಜಿ, ಅಮ್ಮ ಕೋಳಿ ಬಾಡು ಮಾಡು ಅಂದರೆ ಮಾಡಲ್ಲ ಅಂತವಳೆ. ಹೌದಾ, ಯಾಕೆ ಮಾಡಲ್ಲ ಅಂತೆ? ಕೇಳ್ತೀನಿ ಇರೋಳ್ನ. ಹ್ಞೂ, ನನ್ನ ಮೊಮ್ಮಗನ ಕೇಳಿದ್ರೆ ನಾ ಮಾಡ್ಕೊಡಲ್ಲ ಅಂತಳ. ಲೇ ವೀಣಾ, ಲೇ ವೀಣಾ, ಬಾರೇ ಇಲ್ಲಿ. ಏನತ್ತೆ? ಅಲ್ಲೇ ಅಮ್ಮಯ್ಯ, ನನ್ನ ಮೊಮ್ಮಗನು ಕೋಳಿ ಬಾಡು ತಿನ್ಬೇಕು ಅಂತ ಹೇಳ್ತಾವನೆ, ಮಾಡ್ಕೊಡಕ್ಕೆ ಏನು ನಿಂಕ? ವಾರಕ್ಕೆ 3 ದಿನ ಕೋಳಿ ಬಾಡು ಕೋಳಿ ಬಾಡಿ ಅಂದರೆ ಎಲ್ಲಿಂದ ತಂದು ಮಾಡ್ಕೊಡೋದತ್ತೆ? ಇನ್ನು ತಿಂದು 15 ದಿನ ಆಗಿಲ್ಲ, ಅವಾಗ ಕೋಳಿ ಬಾಡು ಅಂತವನೆ. ಹ್ಞೂ ಹ್ಞೂ, 15 ದಿನ ಎಲ್ಲಿ? ಹ್ಞೂ, ತಿಂಗಳ ಹತ್ರ ಹತ್ರ ಅದೇ ಬಿತ್ತೈತಿ. ನಂಗೆ ಇವತ್ತು ಕೋಳಿ ಹೆಸ್ರು ಮಾಡಿಕ್ಕಿದ್ರೆ ಸರಿ, ಇಲ್ಲಾಂದ್ರೆ ನಾನು ನೋಡೋ ಮೇಲೆ. ಏಯ್ ಆಗಲ್ಲ, ಮಾಡಲ್ಲ, ತಿಂದರೆ ತಿನ್ನು, ಬಿಟ್ಟರೆ ಬಿಡು. ಲೇ ಅಮ್ಮಯ್ಯ, ಆ ಮಗು ಕೈಲಿ ಹೋಗಿ ಹೋಗಿ ಜಗಳಕ್ಕೋತೀಯಲ್ಲೇ. ಹೋ, ಅದೇನೋ ಕೋಳಿ ಬಾಡಂತೆ, ಅವ್ನು ತಗೊಂಬ ತಿಂದು ಕೊಡ್ತೀನಿ ನಾನೇ, ಮಾಡು ನೀನೇ ಆಯ್ತಾ? ನೋಡತ್ತೆ, ಇವತ್ತು ಶುಕ್ರವಾರ ಆಯ್ತಾ? ಹ್ಞೂ, ಇವತ್ತು ಮಾಡಿದ್ರೆ ಪಕ್ಕ ಪಕ್ಕದ ಮನೆಯವರೆಲ್ಲ ನಮ್ಗೊಂಚೂರು ಸಾರು ಕೊಡ್ರಿ ನಮ್ಗೊಂಚೂರು ಸಾರು ಕೊಡ್ರಿ ಅಂತಾರೆ. ಹ್ಞೂ, ಹೋಗ್ಲಿ ಬಿಡು, ಭಾನುವಾರ ಮಾಡಿದ್ರಾಯ್ತು. ಭಾನುವಾರ ಆದರೆ ಎಲ್ಲಾರ ಮನೆಗೂ ಮಾಡಿರ್ತಾರ, ಯಾರು ಬರಲ್ಲ. ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಬಾಡ್ ಸಾರು ಇವತ್ತೇ ಬೇಕು ಅಷ್ಟೇ. ನೀನು ನಂಗೆ ಹಿಂಗೆ ಪಿತ್ತ ನೆತ್ತಿಗೆ ಹತ್ತಿಸ್ತಾ ಇರೋ, ನಿಂಗೆ ಹೆಂಗೆ ಬೀಳ್ತಾವ ಗೊತ್ತಾ ಇವತ್ತಾ? ಲೇ ಲೇ ಅಮ್ಮಯ್ಯ, ಸುಮ್ಮನೆ ಇರೇ. ಹ್ಞೂ ಹೋಗ್ಲಿ, ತಗೊಂಬಂದು ಕೊಡ್ತೀನಿ ಇವತ್ತಿನ ಪೂರ್ತಿಗೆ ಒಂದು ಅರ್ಧ ಕೆಜಿ ಚಿಕನ್ನು ಮಾಡಿಕೊಡು, ಪಾಪ ಮಗು ಕೇಳ್ಕಂತೈತೆ. ಹ್ಞೂ, ಭಾನುವಾರ ಬೇಕಾದ್ರೆ ತಿರ್ಗಾ ಮಾಡಿದ್ರಾಯ್ತು. ಏ ಅಜ್ಜಿ, ನೀನು ತರ್ತೀಯಾ? ಹ್ಞೂ ನಡಿಯಪ್ಪಯ್ಯ, ನಾನು ನೀನು ಹೋಗ್ಬಿಟ್ಟು ತಗೊಂಬರೋಣ. ಹ್ಞೂ, ದಾರಿನಾಗ ಹೋಗ್ಬೇಕಾದ್ರೆ ಯಾರಿಗೂ ಏನು ಉಸಿರು ಬಿಡಬೇಡ. ಹ್ಞೂ, ಬಾಡ್ ತಗೊಂಬರಕ್ ಹೋಗ್ತಾ ಇದೀವಿ ಅಂತ. ಹ್ಞೂ, ಆಮೇಲೆ ನಮ್ಗೊಂಚೂರು ಹಾಕ್ರಿ ನಮ್ಗೊಂಚೂರು ಹಾಕ್ರಿ ಅಂತ ಪಾತ್ರೆಗಳು ತಗೊಂಬರ್ತಾರೆ ಆಯ್ತಾ? ಹಾಂ ಹಾಂ, ಇಲ್ಲ ಅಜ್ಜಿ. ಹ್ಞೂ ಲೇ ಅಮ್ಮಯ್ಯ, ನಾವು ಹೋಗಿ ಚಿಕನ್ ಹೊಡ್ಸ್ಕೊಂಬರ್ತೀವಿ. ಹ್ಞೂ, ನೀನು ಹೋಗಿ ಮಸಾಲೆ ರೆಡಿ ಮಾಡ್ಕೊಂಡು ಆಯ್ತಾ? ಹ್ಞೂ ಸರಿ ಆಯ್ತತ್ತೆ. ಲೇ ಅಪ್ಪಯ್ಯ, ಹೇಳಿದ್ ಕೇಳಿಸ್ತಲ್ಲ, ಯಾರಿಗೂ ಉಸಿರು ಬಿಡ್ಕೂಡ್ದು. ಹ್ಞೂ ಆಯ್ತಜ್ಜಿ, ಯಾರಿಗೂ ಹೇಳಲ್ಲ ನಡಿ. ಓ ಏನು ಲಕ್ಷ್ಮಕ್ಕ, ಅಜ್ಜಿ ಮೊಮ್ಮಗ ಎಲ್ಲ ಹೊರಟ್ಬಿಟ್ಟಿದ್ದೀರಾ ಏನ್ ಫಾತಿಮಾಂಟಿ ಅದು? ಅಯ್ಯೋ ಏನಿಲ್ಲ ಅಮ್ಮಯ್ಯ, ಇಲ್ಲೇ ಒಂದು ಸ್ವಲ್ಪ ಆಚೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದು. ಓ ಹೌದಾ, ಅಜ್ಜಿ ಮೊಮ್ಮಗ ಹೊರಟ್ರಲ್ಲ, ಅದಕ್ಕೆ ಎಲ್ಲಿ ಹೊರಟ್ರಿ ಅಂತ ಕೇಳಿದೆ. ಬರೋದು ಎಷ್ಟೊತ್ಕ? ಫಾತಿಮಾಂಟಿ, ನಾವು ಚಿಕನ್ ತಗರಕ್ಕೆ ಹೋಗ್ತಾ ಇದೀವಲ್ಲ, ಚಿಕನ್ ಹೊಡ್ಸ್ಕೊಂಡ ತಕ್ಷಣ ಹಿಂಗೆ ಬಂದ್ಬಿಡ್ತೀವಿ. ಲೇ ಸುಮ್ಮನೆ ಇರಲಿ, ಉಸಿರು ತೆಗಿಬೇಡ ಅಂತ ಹೇಳಿದ್ದೀನಿ, ಹೇಳೇ ಬಿಟ್ಟ. ಓ ಚಿಕನ್ಗೆ ಹೊಡ್ಸ್ಕೊಂಬರಕ್ ಹೋಗ್ತಾ ಇದೀವಾ? ಯಾಕೆ ಲಕ್ಷ್ಮಕ್ಕ, ನಮ್ ಕೇಳಿದ್ರೆ ನಾವೇ ನಿಮ್ಮ ಮನೆಗೆ ತಿನ್ನಕ ಬರ್ತೀವಿ. ಅಯ್ಯೋ ಹಂಗೇನಿಲ್ಲ ಅಮ್ಮಯ್ಯ, ಇವನ್ ಬೆಳಗಿಂದ ಬಾಡು ಬಾಡು ಅಂತ ಇದ್ದ, ಅದಕ್ಕೆ ಎಲ್ಲನ ಹೋಗ್ಲಿ ಒಂದ್ ಅರ್ಧ ಕೆಜಿ ತಂದ್ಕೊಡೋಣ ಅಂತ ಹೋಗ್ತಾ ಇದ್ದು.
ಓ ಹೌದಾ? ಹ್ಞೂ ಸರಿ, ಹೋಗ್ಬಿಟ್ಟು ಬನ್ನಿರಿ, ನಾನು ಹೋಗ್ತೀನಿ, ನಂಗೂ ಕೆಲಸ ಐತೆ. ಲೇ ಲೇ ಅಪ್ಪಯ್ಯ. ಅಯ್ಯೋ ಅಜ್ಜಿ, ಬಾಯಿ ತಪ್ಪು ಹೇಳ್ಬಿಟ್ಟೆ ಬಿಡು, ಇನ್ಯಾರಿಗೂ ಹೇಳಲ್ಲ. ಅಜ್ಜಿ, ಅದ್ರಾಗ ನಂಕ ಮೊಟ್ಟೆ ಗುಂಡ್ಕಾಯಿ ಈರಿ ಎಲ್ಲ ನಂಗೆ ಹಾಕ್ತೀಯಲ್ಲ ಅಜ್ಜಿ? ಲೇ ಪುಣ್ಯಾತ್ಮ, ಎಲ್ಲ ಅದು ನಿಂಗೆ ಹಾಕ್ತೀನಿ, ನೀನು ಒಂದು ಸ್ವಲ್ಪ ಬಾಯಿ ಮುಚ್ಕೊಂಬಂದ್ರೆ ಸಾಕು, ಇಲ್ಲಾಂದ್ರೆ ಮನೆಗೆ ಹೋಗು, ಹಿಂಗೆ ಊರೆಲ್ಲ ಡಂಗೂರ ಸಾರಂಗಿದ್ರೆ. ಅಯ್ಯೋ ಇಲ್ಲ ನಡಿ ಅಜ್ಜಿ. ಹ್ಞೂ. ಏಯ್, ನಂಗೆ ಈರಿ ಗುಂಡಿಗೆಕಾಯಿ ಮೊಟ್ಟೆ, ಈರಿ ಗುಂಡಿಗೆಕಾಯಿ ಮೊಟ್ಟೆ, ಈರಿ ಗುಂಡಿಗೆಕಾಯಿ ಮೊಟ್ಟೆ. ಲೇ, ಅದೆಲ್ಲ ನಿಂಗೆ ಹಾಕಿಸ್ತೀನಿ ಅಂದೆ ತಾನೆ, ಬಾಯಿ ಮುಚ್ಕೊಂಡು ಬಾ.
ಲೇ ಅಮ್ಮಯ್ಯ, ಯಾರೇ ಅದು ಹೋಗ್ತಾ ಇರೋದಲ್ಲಿ?
ಓ ಏನ್ ತಾತ, ನೀನಿಲ್ಲಿ ಏನ್ ಸಮಾಚಾರ?
ಓ, ನೀನ್ ನಮ್ಮ ಲಕ್ಷ್ಮು ಅಲ್ಲ?
ಹ್ಞೂ, ನಾನೇ ಲಕ್ಷ್ಮೀನೇ ನಾನೇ.
ಎಲ್ಲಿಗೆ ಹೋಗ್ತಾ ಇದೀಯ ಅಮ್ಮಯ್ಯ?
ಅಯ್ಯೋ ತಾತ, ನಾನು ಬಾಡ್ಬೇಕು ಅನ್ನ ನಮ್ಮ ಅಜ್ಜಿ ಬಾಡ್ತಾ ಕೊಡಕ್ ಬರ್ತಾವಳೆ. ಲೇ ಅಪ್ಪಯ್ಯ, ಸುಮ್ಮನೆ ಇರೋ, ಈ ಹೊರ್ತು ತಿನ್ಬೇಡ, ಸುಮ್ಮನೆ ಇರೋ.
ಓಹೋ, ನಿಮ್ಮ ಮನೇಲಿ ನಂಗೆ ಇವತ್ತು ಬಾಡ ಹೆಸ್ರಾ? ಹ್ಞೂ, ಹಂಗಾದ್ರೆ ರಾತ್ರಿ ನಾನು ಬರ್ತೀನಿ ಅಮ್ಮಯ್ಯ ಊಟಕ್ಕೆ.
ಹ್ಞೂ, ಬಾ ಬಾ ಊಟಕ್ಕ, ಆದ್ರೆ ಈರಿ ಗುಂಡಿಗೆಕಾಯಿ ಮೊಟ್ಟೆ ಮಾತ್ರ ನಂಗೆ. ಲೇ ಲೇ ಮುಚ್ಕೊಂಬಾರ, ಲೇ ಬಾರ, ನೀನ್ ಏನಕ್ಕನ ಕಟ್ಕೊಂಬಂದ ನಾನು, ಬಾರ ಮುಚ್ಕೊಂಡು. ಓ ಅಜ್ಜಿ, ನೀನು ಹೇಳ್ಬೇಡ ಅಂದಿದ್ದಲ್ಲ, ನಾನು ಮರ್ತೆ ಹೇಳೇ ಬಿಟ್ಟೆ ಬಿಡು. ಹ್ಞೂ ಸರಿ ತಾತ, ಬಾ ಸಾಯಂಕಾಲಕ್ಕೆ ಬಾ ಊಟಕ್ಕ. ನನ್ನ ಮಗನ ಕಟ್ಕೊಂಡಿಲ್ಲ, ಏನೇನು ಅನ್ಭವಿಸ್ಬೇಕು ನಾನು. ಅದಕ್ಕೆ ಅವ್ರ ಅಮ್ಮನ ಬೆಳಗ್ಗೆ ಹಂಗೆ ಬೈತಾ ಇದ್ದಿದ್ದು ಇವಳನ್ನ, ಇವನ್ ಬುದ್ಧಿ ಎಲ್ಲ ಗೊತ್ತು ಅವ್ರ ಅಮ್ಮನ್ಕ. ನಾನೇನೋ ನನ್ನ ಮೊಮ್ಮಗನು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರೆ ನನ್ನ ಮಗನ್ ನಂಗೆ ಆಪಿಡ್ತಾವನೆ. ಏಯ್ ಅಜ್ಜಿ, ಬಾಡಂಗಡಿ ಬಂತು, ಇದೇ ಬಾಡಂಗಡಿ. ಲೇ ಅಪ್ಪಯ್ಯ, ನಂಗೂ ಗೊತ್ತು, ಸುಮ್ಮನೆ ಇರೋ, ಇಲ್ಲನ ಸ್ವಲ್ಪ ಸುಮ್ಮನೆ ಇರೋ.
ಏನ್ ಬೇಕು ಮ್ಯಾಮ್ ಸಾಬ್?
ಅಣ್ಣ, ಅರ್ಧ ಕೆಜಿ ಬಾಡ್ ಕೊಡು, ಅದರಲ್ಲಿ ಈರಿ ಗುಂಡಿಗೆಕಾಯಿ ಆಮೇಲೆ ಮೊಟ್ಟೆಗಳು ಹಾಕು, ಜಾಸ್ತಿ ಹಾಕು.
ಅರ್ಧ ಕೆಜಿ ಸಾಕಾ ಮ್ಯಾಮ್ ಸಾಬ್?
ಅಯ್ಯೋ ಅಪ್ಪಯ್ಯ, ಬರ್ಬೇಕಾದ್ರೆ ಮನೆಯಿಂದ ಅರ್ಧ ಕೆಜಿ ಅಂತಾನೆ ಬಂದಿದ್ದು. ಇನ್ನು ನನ್ನ ಮಗನ ಊರವ್ರಿಗೆಲ್ಲ ಡಂಗುರ ಸಾರ್ಬಿಟ್ಟವನೆ. ಹ್ಞೂ, ಎಲ್ಲಾರು ಸಾಯಂಕಾಲಕ್ಕೆ ಮನೆಗೆ ಬರ್ತಾರ, ಊಟಕ್ಕೆ ಇಕ್ರಿ ಊಟಕ್ಕೆ ಇಕ್ಕಿರಿ ಅಂತ. ಹ್ಞೂ, 1.5 ಕೆಜಿ ವಡಿ ಎಲ್ಲನ ಹೋಗ್ಲಿ. ಅಜ್ಜಿ ಅಜ್ಜಿ, ಹ್ಞೂ ಕಳ್ಗುತ್ಕೆ ಹೀರೆ ಗುಂಡ್ಕಾಯಿ ನಂಗೆ ಹೇಳಜ್ಜಿ. ಹ್ಞೂ ಹ್ಞೂನ ಅಪ್ಪಯ್ಯ, ಕಳ್ಗುತ್ಕೆ ಆಮೇಲೆ ಗುಂಡಿಗೆಕಾಯಿ ಹೀರೆ ಮೊಟ್ಟೆ ಎಲ್ಲ ಹಾಕ್ಬಿಡಪ್ಪಯ್ಯ. ಹ್ಞೂ, ಅದೆಲ್ಲ ಸೇರಿ ಒಂದು ಅರ್ಧ ಕೆಜಿ ಎಕ್ಸ್ಟ್ರಾ ಹಾಕು.
ಹ್ಞೂ ಸರಿ ಮ್ಯಾಮ್ ಸಾಬ್, ಆಯ್ತು. ಹ್ಞೂ ತಕೊಳ್ಳಿ ಮ್ಯಾಮ್ ಸಾಬ್, ಈ ಬ್ಯಾಗಲ್ಲಿ ಹಾಕಿದ್ದೀನಿ.
ಅಣ್ಣ, ಗುಂಡಿಗೆಕಾಯಿ ಮೊಟ್ಟೆ ಎಲ್ಲ ಹಾಕಿದ್ಯಾ ತಾನೇ?
ಹ್ಞೂ ಅಪ್ಪಿ, ಎಲ್ಲ ಹಾಕಿದ್ದೀನಿ, ತಕೊಂಡು ಹೋಗು.
ಹ್ಞೂ ಸರಿ, ನಂಗೆ ಕೊಡು, ನಾನು ತಗೊಂಡು ಹೋಗ್ತೀನಿ. ಅಜ್ಜಿ, ನಿಂಗೆ ಕಾಸು ಕೊಟ್ಬಿಟ್ ಬಾ. ಲೇ ಲೇ ಇರೋ, ನಾನು ಬರ್ತೀನಿ. ಇವಾಗಲೇ ಊರವ್ರಿಗೆಲ್ಲ ಸಾರ್ಬಿಟ್ಟಿದ್ಯಾ, ಆಮೇಲೆ ದೇಶಕ್ಕೆಲ್ಲ ಸಾರ್ಕೊಂಬಂದ್ಬಿಡ್ತೀಯ. ನಾನು ಬರ್ತೀನಿ ಇರು. ಲೇ ಅಪ್ಪಯ್ಯ, ನಿಮ್ಮ ಅಪ್ಪನ ಕೇಳು ಲೆಕ್ಕ ಬರ್ಕ ಅಂತ, ಇನ್ನೊಂದ್ಸಲ ಬಂದಾಗ ಕೊಡ್ತೀನಿ.
ಹ್ಞೂ ಆಯ್ತು ಮ್ಯಾಮ್ ಸಾಬ್, ಹೇಳ್ತೀನಿ ಬಿಡಿ.
ಐ ಗುಂಡಿಗೆಕಾಯಿ ಮೊಟ್ಟೆ, ಗುಂಡಿಗೆಕಾಯಿ ಮೊಟ್ಟೆ. ಅಜ್ಜಿ ಅಜ್ಜಿ, ಬೇಗ ಕರಿ ಅಜ್ಜಿ ಅಮ್ಮನ್ನ. ಲೇ ಅಲ್ಲೋ ಅಪ್ಪಯ್ಯ, ನೀನ್ ಮನೆಯಿಂದ ಹೋಗ್ಬೇಕಾದ್ರೆ ನಾನು ಏನಂತ ಹೇಳಿ ಕರ್ಕೊಂಡು ಹೋಗಿದ್ದಿದ್ದು? ಯಾರ ಕೈಗೂ ಉಸಿರು ಬಿಡಬಾರ್ದು ಅಂತ ತಾನು ಇಡೀ ಊರಿಗೆ ಸಾರ್ಕೊಂಬಂದ್ಬಿಟ್ಟಲ್ಲ. ಈ ವೀಣಾ, ಬಾರಮ್ಮ ಇಲ್ಲಿ. ನೋಡು, ಆ ಬ್ಯಾಗಾಗ 1.5 ಕೆಜಿ ಚಿಕನ್ ಹೊಡ್ಸ್ಕೊಂಬಂದಿದ್ದೀನಿ.
ತೆಳ್ಳಗ ಸಾರು ಮಾಡಿಕ್ಬಿಡು ಒಂಚೂರು ಜಾಸ್ತಿನೇ. ಅರ್ಧ ಕೆಜಿ ತಕೊಂಬರ್ತೀನಿ ಅಂತೇಳಿ 1.5 ಕೆಜಿ ತಕೊಂಬಂದ್ರಲ್ಲತ್ತೆ. ಅಯ್ಯೋ, ಅದು ಏನಂತ ಮಗನ ಎತ್ತು ಬಿಟ್ಟಿದ್ಯಾ ನನ್ನಮ್ಮ. ಹ್ಞೂ, ಇಲ್ಲಿಂದ ಹೋಗ್ಬೇಕಾದ್ರೆ ಏನು ಹೇಳ್ಕೊಂಡು ಹೋಗಿದ್ದು ನಾನು? ಯಾರಿಗೂ ಉಸಿರು ತೆಗಿಬಾರ್ದು ಅಂತ ತಾನೇ. ಹ್ಞೂ, ಊರಾಗಿರೋರ್ಕೆಲ್ಲ ಡಂಗುರ ಸಾರಿ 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 ಹ್ಞೂ ಇಟ್ಟವನೆ. ಇನ್ನೆಲ್ಲಾರು ಸಾಯಂಕಾಲ ಆದರೆ ನಮ್ಕೊಂದು ಸ್ವಲ್ಪ ಇಕ್ಕರೆ, ನಮ್ಕೊಂದು ಸ್ವಲ್ಪ ಇಕ್ಕರೆ ಅಂತ ಬರ್ತಾರೆ. ಹ್ಞೂ, ಅದಕ್ಕೆ ಹೇಳ್ತಾ ಇರೋದು, ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟು ತೆಳ್ಳಗ ಮಾಡು. ನಾನು ಹೇಳಿಲ್ಲ, ನಂಗೆ ಗೊತ್ತಿಲ್ಲ ಅವ್ನ ಬುದ್ಧಿ, ಅವ್ನ್ದು ಯಾವಾಗೂ ಇದೇ ಗೋಳು. ಅಮ್ಮ ಅಮ್ಮ, ಅದ್ರಾಗ ಗುಂಡಿಗೆ ಕೈ ಮೊಟ್ಟೆ ಎಲ್ಲ ಐತೆ, ಅದು ನಂಗೆ ಯಾಕಮ್ಮ? ಹ್ಞೂ, ನಿಂಗೆ ಮಾಡಕ್ಕೆ ಹೋಗ್ತೀನಿ, ಸುಮ್ಮನೆ ಇರು. ಹ್ಞೂ, ಇವತ್ತೇ ಲಾಸ್ಟು, ಇನ್ನೊಂದು ಒಂದು ತಿಂಗಳು ಬಾಡ್ ಕೇಳಂಗಿಲ್ಲ ಮನೆನಾಗ, ಆಯ್ತಾ? ಅವ್ನು ಕೇಳಿದ್ರೆ ಅವ್ನ ಯಾರು ಜೊತೆನ ಕರ್ಕೊಂಡು ಹೋಗಲ್ಲ ಬಿಡೆ. ನಿನ್ನ ಮಗನ ಬುದ್ಧಿ ಏನು ಅಂತ ಚೆನ್ನಾಗಿ ತಿಳ್ಕೊಂಡೆ ನಾನು. ಹ್ಞೂ ಸರಿ, ನಂಗಿರೋ ಕೆಲಸನಾಗ ಇದು ಒಂದು. ಹ್ಞೂ, ಇವನ್ದೊಂದು ಯಾವಾಗೂ ಕಾಟ. ಏನಾನ ಹೋಗ್ಲಿ, ಇನ್ನೇನು ಮಾಡೋದು, ಹೋಗು ಮಗು, ಮಾಡ್ಕೊಡೋಗು ಪಾಪ ತಿನ್ಲಿ. ಅಮ್ಮ ಅಮ್ಮ, ಬೇಗ ಮಾಡ್ಕೊಡಮ್ಮ, ಬೇಗ ಮಾಡ್ಕೊಡಮ್ಮ. ಹ್ಞೂ, ಮಾಡ್ಕೊಂಬಂದು ಕುಕ್ತೀನಿ, ಅಲ್ಲಿ ಗಂಟ ಸ್ವಲ್ಪ ತಡ್ಕ ಆಯ್ತಾ? ಏ ಅಪ್ಪಯ್ಯ, ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ಓದ್ಕೊಂತ ಇರೋಗು, ಅಡುಗೆ ಆದ್ಮೇಲೆ ನಿಮ್ಮ ಅಮ್ಮನ ಕರೀತಾಳೆ ಆಯ್ತಾ? ಹ್ಞೂ ಆಯ್ತಜ್ಜಿ.